ತೀರ್ಪು ಹಾಗೂ ಸುಪ್ರೀಂ ಕೋರ್ಟ್ ತೀರ್ಪು ವಿರೋಧಿಸಕ್ಕೆ ಇಲ್ಲೇನ್ ಬಂದಿದ್ದೀವಿ. ಮೊದಲನಾಗಿ ನಿಮ್ಗೆ ನಮ್ಮ ನಮ್ಮೆಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇದೇ ರೀತಿ ಏನಾದ್ರು ಸರ್ಕಾರಗಳು, ಎರಡೂ ಸರ್ಕಾರ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಮ್ಮ ಪರ ಏನಾದ್ರು ನಿಲುವು ತಗೊಳ್ಳಿಲ್ಲ ಅಂತಂದ್ರೆ Mandya ಕಾವೇರಿ ಪ್ರಾಧಿಕಾರದ ಅಧ್ಯ ಅಧ್ಯಕ್ಷರಾದ ಜಿ ಮಾದೇಗೌಡರ ನೇತೃತ್ವದ ಪ್ರತಿಭಟನೆಗೆ ನಮ್ಮ ಊರಿನಲ್ಲಿ ಹೆಚ್ಚಿನ ಸಂಖ್ಯೆ ನಾವು ಹಿಂಗೆ ಬಂದು ಉಗ್ರ ಹೋರಾಟ ಮಾಡ್ತೀವಿ, ಅವ್ರ್ ಸದಾ ಬೆಂಬಲ ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಜೈಲಲ್ಲ ಯಾವುದೇ ರೀತಿ ಪ್ರತಿಭಟನೆ ನಮ್ಮ ಊರಲ್ಲಿ ಸಿದ್ಧ.
ತಾಲೂಕ್ ಪಂಚಾಯತಿ ಎಲ್ಲ ಸದಸ್ಯರು,
ದಯವಿಟ್ಟು ದಯವಿಟ್ಟು ಮಾತಾಡ್ತಾರೆ, ಸ್ಪೀಚ್ ಮಾಡ್ತಾರೆ, ಊಟ ಮಾಡ್ಕೊಂಡು ದಯವಿಟ್ಟು ಸಮಾಧಾನ. ಮತ್ತೊಮ್ಮೆ ಗ್ರಾಮಸ್ಥರಿಗೆ ಧನ್ಯವಾದಗಳು.
ಸುಮ್ಮನೆ ಮಾತಾಡ.